ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣವುಳ್ಳೊಡೆ ಕೂಡಿಕೊಂಡಿರ್ಪ ನಮ್ಮ ಕೂಡಲ ಸಂಗಮದೇವ ಅಂಥೇಳಿ ಜಗಜ್ಯೋತಿ ಬಸವಣ್ಣನವರು ಬಹಳ ಸುಂದರವಾದಂಥ ವಚನವನ್ನು ನಮ್ಮೆಲ್ಲರಿಗೂ ಅನುಗ್ರಹಿಸಿದರು. ಅದರೊಳಗೆ ಅವರು ಏನು ಹೇಳ್ತಾರಂದ್ರೆ, ಮನಸ್ಸು ಇರಲಾರ್ದ ಮಾಡಿದಂಥ ಸೇವಾ, ಮನಸ್ಸು ಇರಲಾರ್ದ ನೀಡಿದಂಥ ದಾನ, ಇದು ವ್ಯರ್ಥವಾಗಿ ಹೋಗ್ತೈತಿ. ಒಂದನೇದ್ದು, ಜಗತ್ತಿನೊಳಗೆ ಏನು ನಡೆದೈತಿ ಇದಕ್ಕೆಲ್ಲ ಕಾರಣ ಆ ಸತ್ಯ ವಸ್ತು ಐತಿ. ನಾ ಭಾಳ ದಾನ ಮಾಡಿದೆ, ನಾ ಭಾಳ ನೀಡಿದೆ ಅಂತ ನಮ್ಮ ಮನುಷ್ಯನಾಗ ಏನಾರು ಬಂದ್ರೆ ಅದು ಏನಾಗತೈತೆ ಅಂತಂದ್ರೆ, ಚಕ್ಕಡಿ ಒಳಗೆ ಕುಂತು ಹೋಗುವಾಗ ಚಕ್ಕಡಿ ಒಳಗಿನವ ಚಕ್ಕಡ್ಯಾಗಿದ್ದಂಥ ಗಂಟನ್ನು ತನ್ನ ತಲೆ ಮೇಲೆ ಇಟ್ಕೊಂಡಂತ. ಇನ್ನೊಬ್ಬ ಚಕಡ್ಯಾಗ ಕುಂತವ ಕೇಳಿದ, ಇದನ್ಯಾಕೆ ತಲೆ ಮೇಲೆ ಹೊತ್ಕೊಂಡಿ ಅಂಥೇಳಿ. ಇಲ್ಲ, ಆ ಎರಡೂ ಎತ್ತುಗಳಿಗೆ ವಜ್ಜಕ್ಕೈತೆ ಅಂತ ಹೇಳಿ ತಿಳ್ಕೊಂಡು ನನ್ನ ತಲೆ ಮೇಲೆ ಇಟ್ಕೊಂಡೇನಿ ಅಂತ ಅಂದವ. ತಾ ಕುಂಡ್ರೋದು ಚಕಡ್ಯಾಗ ಕುಂತಾನ, ಗಂಟೆ ಚಕಡ್ಯಾಗನ ಐತಿ. ಆ ಚಕ್ಕಡಿಯನ್ನು ಎಳೆಯುವಂಥ ಎತ್ತುಗಳಿಗೆ ವಜ್ಜಕ್ಕತ್ತಂತೇಳಿದ್ರೆ ತನ್ನ ತಲೆ ಮೇಲೆ ಗಂಟು ಇಟ್ಕೊಂಡಂಗೆ ಅಕ್ಕೈತಿ. ಈ ಜಗತ್ತನ್ನು ಜಗ್ಗುತ್ತಿರುವಂಥ ಒಂದು ದಿವ್ಯವಾದ ಶಕ್ತಿ ಐತಿ. ಅದ ಎಲ್ಲ ಮಾಡೋದು ನೀಡೋದು. ಮಾಡಿನಂತ ಹೇಳಾಕ ನೀಡಿನಂತ ಹೇಳಾಕ ನೀ ಯಾರು ಅಂತ ಕೇಳ್ತಾರವ್ರು. ಮಾಡುವ ನೀಡುವ ನಿಜಗುಣ ಉಳ್ಳೋಡಿ ಕೂಡಿಕೊಂಡಿರ್ಪ ನಮ್ಮ ಕೂಡಲ ಸಂಗಮ ದೇವ ಅಂಥೇಳಿ ಭಾಳ ಸುಂದರವಾಗಿ ಹೇಳಿದರು. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಭಜಿಸುವ ಕುನ್ನಿಗಳನ್ನೇನೆಂಬೆ ರಾಮನಾಥ ಅಂಥೇಳಿ ಶರಣರು ಇನ್ನೊಂದು ಸುಂದರವಾದ ವಚನವನ್ನು ಹೇಳಿದರು. ಮಾಡಿದೆನೆ ಎಂಬುವುದು ನೀಡಿದೆನು ಎಂಬುವುದು ಮನದಲ್ಲಿ ಹೊಳೆದರೆ ಏರಿಸಿ ಕಾಡಿತ್ತು ಶಿವನ ಡಂಗುರ ಅಂತನೂ ಬಸವಣ್ಣನವರು ಹೇಳಿದರು. ಹಂಗೆ ಜಗತ್ತಿನೊಳಗೆ ಎಲ್ಲವೂ ಸಹಿತ ಪರಮಾತ್ಮನ ಇಚ್ಛೆಯಿಂದ ನಡೆದೈತಿ. ಆದ್ರೆ ಮಾಡಿದಂಥವರು ನೀಡಿದಂಥವರು ಅವರೊಳಗೆ ಆ ಭಾವ ತುಂಬಲಿಕ್ಕೆ ಆ ಪರಮಾತ್ಮನ ಕಾರಣ. ಎಷ್ಟೋ ಜನ ಕೋಟ್ಯಾಧೀಶ್ವರರು ಇರ್ತಾರೆ, ಆದ್ರೆ ಒಂದು ರೂಪಾಯಿ ಬಿಚ್ಚೋದಿಲ್ಲ ಅವರು. ಆದರೆ ಎಷ್ಟೋ ಜನ ತಮ್ಮ ಜೀವನ ಸಾಗಿಸೋದ ಕಷ್ಟ ಇರ್ತೈತಿ, ಆದ್ರೂ ಸಹಿತ ತಾವು ನಡೆಸ್ಕೊಂಡು ಬಂದಂಥ ದಾನ ಧರ್ಮವನ್ನು ಮಾತ್ರ ಎಂದೂ ಅವರು ಮರೆಯುವುದಿಲ್ಲ. ಹಂಗಂದ್ರೆ ಕೋಟ್ಯಾಧೀಶ್ವರನಿಗೆ ದಾನ ಧರ್ಮ ಮಾಡಬೇಕನ್ನುವ ಭಾವ ಬರಲಿಲ್ಲ, ಒಬ್ಬ ಸಾಮಾನ್ಯ ವ್ಯಕ್ತಿಗೆ ದಾನ ಧರ್ಮವನ್ನು ಮಾಡಬೇಕನ್ನೋ ಭಾವ ಬಂತಲ್ಲ. ಹಂಗಂದ್ರೆ ಅವನಲ್ಲಿ ಆ ಭಾವ, ಇವನಲ್ಲಿ ಈ ಭಾವ ಹೆಂಗೆ ಮೂಡಿತಂದ್ರೆ ಅದು ಪೂರ್ವಜನ್ಮದ ಪುಣ್ಯದ ಫಲ ಸುಕೃತೀಚಿ ಜೋಡ ಅಂತ ಕರೆದ್ರು. ಅದಕ್ಕೆ ದಾನ ಧರ್ಮಾದಿಗಳನ್ನು ಮಾಡೋದೈತಲ್ಲ, ಭಾಳ ಪುಣ್ಯದ ಕೆಲಸ. ಅದಕ್ಕಿಂತ ದೊಡ್ಡ ತಪಸ್ಸು ಮತ್ತೊಂದಿಲ್ಲ. ನಮ್ಮೊಳಗಿದ್ದಂತಹ ಸಂಪತ್ತನ್ನು ಇನ್ನೊಬ್ಬರ ಜೊತೆ ಹಂಚಿಕೊಂಡು ಜೀವನ ಮಾಡಿದರೆ ಅದರಂಥ ಸಾರ್ಥಕತೆ ಮತ್ತೊಂದಿಲ್ಲ. ನಮ್ಮ ಕೈಲಿ ಆದಷ್ಟು ದಾನ, ಅದು ಶರೀರದಿಂದ ದಾನ ಆಗ್ಬೋದು, ಶ್ರಮದಾನ ಅಂತ ಕರೆದರು. ನಮ್ಮ ಶರೀರದೊಳಗಿಂದ ಒಂದಿಷ್ಟು ರಕ್ತವನ್ನು ಕೊಟ್ಟಿವಪ್ಪ ಅಂದರೆ ರಕ್ತದಾನ ಅಂತ ಅನಿಸ್ಕೊಂತು. ನಮ್ಮೊಳಗೆ ಇವತ್ತು ಭಾಳ ಕಾಳು ಕಡಿ ಅದಾವಪ್ಪ ಅಂದ್ರೆ ಅವುಗಳನ್ನು ದಾನ ಮಾಡೋದು ಅನುಕೂಲ ಇತ್ತಪ್ಪ ಅಂದ್ರೆ. ನಮ್ಮ ಹತ್ರ ಬಹಳ ದುಡ್ಡು ಐತಿಪ್ಪ ಅಂದ್ರೆ ಅದರೊಳಗಿಂದ ಒಂದು ಸ್ವಲ್ಪ ದಾನ ಮಾಡೋದು.
ಗೋದಾನ ಅಂತ ಕರೆದ್ರು, ಕನ್ಯಾದಾನ ಅಂತ ಕರೆದ್ರು, ಸುವರ್ಣದಾನ ಅಂತ ಕರೆದ್ರು, ದ್ರವ್ಯದಾನ ಅಂತ ಕರೆದ್ರು, ಅನ್ನದಾನ ಅಂತ ಕರೆದ್ರು, ರಕ್ತದಾನ ಅಂತ ಕರೆದ್ರು. ಯಾವ ರೂಪದಿಂದಾದರೂ ನೀ ದಾನವನ್ನು ಮಾಡುವ ಒಂದು ಅನುಕೂಲವನ್ನು ಪರಮಾತ್ಮ ನಿನಗೆ ಕೊಟ್ಟಾನ ಅಂದಮ್ಯಾಲ ನಮಗಿವತ್ತ ಪರಮಾತ್ಮನಿಗೆ ದೇಣಿಗೆ ಕೊಡೋಕೆ ದುಡ್ಡಿಲ್ಲಪ್ಪ ಅಂದ್ರೆ ಅಲ್ಲೇ ಊಟ ಮಾಡಿದಂಥ ಒಂದೆರಡು ತಾಟು ತೊಳೆದು ಇಟ್ವಿಪ್ಪ ಅಂದ್ರೆ ಅದ ಒಂದು ದಾನ ಆಗಿ ಹೋತ್ರಿ. ಒಂದಿಷ್ಟು ಕಸ ಗುಡಿಸಿದ್ವಿಪ್ಪ ಪುಣ್ಯಕ್ಷೇತ್ರದೊಳಗಂದ್ರೆ ಅದ ಒಂದು ದಾನ ಆಗಿ ಹೋತು. ಯಾರೋ ಬಡವರಿದ್ದರು, ಅವರು ಒಂದಿಷ್ಟು ಅಕ್ಕಿನೋ ಬ್ಯಾಳಿನೋ ಕೊಡಿಸಿದ್ವಿಪ್ಪ ಅಂದ್ರೆ ಅದ ದಾನ ಆಗಿ ಹೋತು. ಎದೆಗುಂದಿದ್ರಪ್ಪ ಬದುಕಬಾರ್ದಂಥವ್ರಿಗೆ ಅನಿಸಿತ್ತು, ಅಂಥವ್ರಿಗೆ ಒಂದೆರಡು ಹಿತನುಡಿಗಳನ್ನು ಹೇಳಿ ಅವರಿಗೆ ಧೈರ್ಯವನ್ನು ತುಂಬಿದಿಪ್ಪ ಅಂದ್ರೆ ಅದ ದಾನ ಆಗಿ ಹೋತು. ಪ್ರತಿಯೊಂದನೂ ಸಹಿತ ದಾನದ ಮೇಲನೆ ನಿಂತೈತಿ. ಇಷ್ಟ ಸಿದ್ಧಾರೂಢರು ಅನ್ನಪೂರ್ಣೇಶ್ವರಿಯ ಸ್ವರೂಪರ ಆಗಿ ಜಗತ್ತಿಗೆ ಬಂದಿದ್ದರು ಅವರು. ಶುಭ್ರವಸ್ತ್ರವು ಶುಭ್ರವರ್ಣವು ದೇಹ ಪುಟ್ಟಿಹ, ಶುಭ್ರವಸ್ತ್ರವು ಬಾಹು ನಾಲ್ಕು, ಶುಭ್ರ ಪುಷ್ಪ ತ್ರಿನೇತ್ರ ಮೌಕ್ತಿಕ ಹಾರಕರ ಪಾತ್ರೆ, ಶುಭ್ರದಂದುಗಿ ಕರದೊಳಾಂತು, ಶುಭ್ರ ಪಾತ್ರೆಯೊಳನ್ನ ಪಿಡಿದಿಹ, ಶುಭ್ರಮೂರ್ತಿಯು ಅನ್ನಪೂರ್ಣಿಯ ಧ್ಯಾನ ಮೂರ್ತಿಯಂದ ಅಂಥೇಳಿ ಬಹಳ ಸುಂದರವಾಗಿ ಅನ್ನಪೂರ್ಣೇಶ್ವರಿಯನ್ನು ಗುಣಗಾನಗೈದರು. ಅದೇ ಅನ್ನಪೂರ್ಣೇಶ್ವರಿಯನ ಸಿದ್ಧಾರೂಢರ ರೂಪದಿಂದ ಅವತರಿಸಿದಳೇನೋ ಅನ್ನೋರ ಹಂಗೆ ನಮ್ಮೆಲ್ಲರಿಗೂ ಸಹಿತ ಭಾಸವಾಗತೈತಿ. ಎಂಥವ್ರು ಬಂದ್ರೂ ಸಹಿತ ಅವರನ್ನು ಪ್ರೀತಿಯಿಂದ ಕರೆದರು, ಕೈ ತುತ್ತು ಮಾಡಿ ಉಣಿಸಿದರು. ನೀನು ಯಾವ ಜಾತಿಯವ, ನಿನ್ನ ಧರ್ಮ ಯಾವುದು, ನಿನ್ನ ಭಾಷೆ ಯಾವುದು, ನಿನ್ನ ಕ್ಷೇತ್ರ ಯಾವುದಂತ ಕೇಳಲಿಲ್ಲ. ಬಂದವರನ್ನು ಪ್ರೀತಿಯಿಂದ ಉಣಿಸಿ ಉದ್ಧಾರ ಮಾಡಿದಂಥ ಪರಮಾತ್ಮ ಸದ್ಗುರು ಸಿದ್ಧಾರೂಢರು. ಕೊಲ್ಲಾಪುರದಿಂದ ಎರಡು ಟ್ರಕ್ ಭಕ್ತರು ಬಂದಿದ್ದರು, ಟ್ರಕ್ ಮಾಡ್ಕೊಂಡು ಆವಾಗಿನ ಕಾಲಕ್ಕೆ.
ಅವರಲ್ಲಿಂದ ಬಂದು ಸಿದ್ಧಾರೂಢರ ಮಠಕ್ಕೆ ಮುಟ್ಟಬೇಕಾದ್ರೆ ರಾತ್ರಿ ಹನ್ನೆರಡು ಗಂಟೆ ಆಗಿ ಹೋಗಿತ್ತು. ಎಲ್ಲರೂ ಮಲ್ಕೊಂಡಾರ. ಕೈಲಾಸ ಮಂಟಪದ ಎದುರಿಗೆ ಒಂದು ಕಂದೀಲ ಹಚ್ಚಿಟ್ಟಾರ. ಎರಡೂ ಟ್ರಕ್ಗಳನ್ನಲ್ಲೇ ನಿಲ್ಲಿಸಿ ಎಲ್ಲ ಭಕ್ತರು ಕೆಳಗಿಳಿಯಕತ್ತಾರ. ಸ್ವತಃ ಸಿದ್ಧಾರೂಢರು ಎದ್ದು ಬಂದು ಆ ಕೊಲ್ಲಾಪುರದ ಎರಡು ಟ್ರಕ್ ನಿಂತಿದ್ವು, ಅಲ್ಲಿ ಬಂದರು. ಎಲ್ಲಿಯವರು, ನೀವು ಯಾರು, ಕುಟುನಾಲ ತುಮ್ಮಿ ಅಂತ ಕೇಳಿದರು. ಅಮಿ ಕೊಲ್ಹಾಪುರ ಆಲಯ ಅಂತಂದ್ರು ಅವರು. ಆಯಿತು, ಇಲ್ಲೇ ಕೆರೆ ಐತಿ, ಕೈಕಾಲು ಮುಖ ತೊಳ್ಕೊಂಡು ಬರ್ರಿ, ಅಲ್ಲಿ ನೀವು ಮೊದಲು ಊಟ ಮಾಡಿರಿ ಅಂತಂದರು. ಆವಾಗ ಅವರಂದರು, ನಾವು ಮೊದಲು ಸಿದ್ಧಾರೂಢರ ದರ್ಶನವನ್ನು ಮಾಡ್ಕೊಳ್ತೀವಿ, ಆಮೇಲೆ ನಾವು ಪ್ರಸಾದ ಮಾಡ್ತೀವಿ, ನಾವೆಲ್ಲ ಕಟ್ಕೊಂಡು ಬಂದೆವು ಬುತ್ತಿನ. ಸಿದ್ಧಾರೂಢರು ನಾನು ಸಿದ್ಧಾರೂಢ ಅಂತ ಹೇಳಲಿಲ್ಲ. ಆಯಿತು, ನೀವೆಲ್ಲರೂ ಅಲ್ಲಿ ಬಂದರೆ ಬರ್ರಿ ಅಂತ ಹೇಳಿಕಾರ ಅಡುಗೆ ಮನೆ ಇದ್ದಿದ್ದ ಜಾಗ ತೋರಿಸಿದರು. ಒಳಗೆ ಮತ್ತೆ ಅಲ್ಲೆಲ್ಲೇ ಕಂದೀಲುಗಳನ್ನು ಹಚ್ಚಿಸಿದರು. ಮಂಟೂರ ರಾಚಪ್ಪನ ಎಬ್ಬಿಸಿ, ರಾಚ ಒಂದಿಷ್ಟು ಸಾರು ಕಾಯಕ್ಕಿಡಪ್ಪ, ಅನ್ನದ ಬುಟ್ಟಿಗಳನ್ನು ತೊಗೊಂಡು ಬಾ ಇಲ್ಲಿ ಅಂದರು. ಅಷ್ಟೊತ್ತಿಗೆ ಅಂದ್ರೆ ದೊಡ್ಡ ಅಡುಗೆ ಮನೆಯಾಗ ಹೋಗಿ ಸಿದ್ಧಾರೂಢರು ಕುಂತಾರ. ಎರಡು ಬುಟ್ಟಿ ಅನ್ನ ಇಟ್ಕೊಂಡಾರ, ಸಾರು ಇಟ್ಕೊಂಡಾರ. ಕೊಲ್ಲಾಪುರದ ಭಕ್ತರು ಬಂದರು. ಅಲ್ಲಿದ್ದಂಥ ಕೆಲವು ಭಕ್ತರನ್ನು ಕೇಳಿದರು, ನಮಗೆ ಸಿದ್ಧಾರೂಢರ ದರ್ಶನ ಆಗಬೇಕಾಗೈತಿ, ಎಲ್ಲಿದಾರ ಸಿದ್ಧಾರೂಢರು ಅಂತ ಹೇಳಿಕಾರ. ಆವಾಗ ಅಲ್ಲಿ ಸೇವಾ ಮಾಡುವ ಭಕ್ತನಕ್ಕ, ನಿಮ್ಮ ಎದುರಿಗೆ ಕುಂತಾರಲ್ಲ ಇವರ ಸಿದ್ಧಾರೂಢರು ಅಂತ ಅಂದವ. ಆವಾಗ ಮೈ ರೋಮಾಂಚನಾತ್ ಕೊಲ್ಲಾಪುರದ ಭಕ್ತರಿಗೆ. ಸ್ವತಃ ಪರಮಾತ್ಮನ ನಮ್ಮನ್ನು ಸರ್ವತ್ನ್ಯಾಗ ಬಂದ ಇಳಿಸ್ಕೊಂಡ, ಕೈಕಾಲು ಮುಖ ತೊಳ್ಕೊಳ್ಳೋಕೆ ಹೇಳಿದ, ನಮ್ಮೆಲ್ಲರಿಗೂ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ. ಆದರೂ ಸಹಿತ ನಾನು ಆ ಸಿದ್ಧಾರೂಢ ಅಂತ ಹೇಳಲಿಲ್ಲ ಅಂದಮೇಲೆ ಅದೆಂಥ ನಿರ್ಹಂಭಾವದ ಸದ್ಗುರು ಈ ಸಿದ್ಧಾರೂಢರು ಇರಬಹುದು ಅಂತ ಹೇಳಿಕಾರ ಆನಂದ ಭಾಷ್ಪಗಳನ್ನು ಸುರಿಸಿ, ತುಮಚಾ ದರ್ಶನ ಗೀವನ್ ಅಮಿ ಧನ್ಯ ಜಾಲೋ ಅಂಥೇಳಿ ಸಿದ್ಧಾರೂಢರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ್ರು ಎಲ್ಲರೂ. ಹಿಂಗಿದ್ರು ಸಿದ್ಧಾರೂಢರು. ಎಂದೂ ಅವ್ರ ಬಾಯಿ ಒಳಗಿಂದ ನಾನು ನನ್ನದು ಅನ್ನುವಂಥ ಮಾತು ಬರಲಿಲ್ಲ.
ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಒಂದು ದೊಡ್ಡ ಸಲಗ ಮಂಗ್ಯ, ಗಂಡು ಮಂಗ್ಯ ಬಂದು ಪಾಠಶಾಲೆ ಕಟ್ಟಿ ಮೇಲೆ ಕುಂಡಿರ್ತಿತ್ತದು. ಯಾರನ್ನೂ ಹಂತೆಗೆ ಬರಕ್ಕೆ ಕೊಡ್ತಿರ್ಕಿಲ್ಲ, ಹೆದರ್ಸ್ತಿತ್ತು. ಆದರೆ ಸಿದ್ಧಾರೂಢರನ್ನು ಮಾತ್ರ ಹಂತೆಗೆ ಬರಕ್ಕೆ ಬಿಡ್ತಿತ್ತದು. ಎಂದ ಆ ಒಂದು ಮಂಗ್ಯ ಬರ್ತಿತ್ತು, ಅದು ಹೆಂಗೆ ಗೊತ್ತಾಕಿತ್ತು ಸಿದ್ಧಾರೂಢರಿಗೆ? ಪಾಠಶಾಲೆಯಿಂದ ಹೊರಗೆ ಬರುವಾಗ ಒಂದು ಮುಟ್ಗಿ ಶೇಂಗಾ ಕಾಳು ಹಿಡ್ಕೊಂಡು ಬರೋರು. ಆವಾಗ ಕಡ್ಲಿಕಾಯಿ ಅಂತಾರೆ ನೋಡ್ರಿ, ಶೇಂಗಾ ಕಾಳು ಅಂತ ನಾವು ಅಂತೀವಿ, ಕಡ್ಲಿಕಾಯಿ ಅಂತ ಆ ಕಡೆ ಅಂತಾರೆ. ಅವನು ಹಿಡ್ಕೊಂಡು ಬಂದ, ಬಾರಪ್ಪ ರಾಮಭಕ್ತ, ನಮಗೆ ದರ್ಶನವನ್ನು ಕೊಡಾಕೆ ಬಂದ್ಯಾ, ಬಾ, ಹಂಗೆ ಹೋಗಬೇಡ, ಪ್ರಸಾದ ತೊಗೊಂಡು ಹೋಗಂತ ಹೇಳ್ಕಾರ ತಮ್ಮ ಮುಟ್ಗಿ ಬಿಚ್ಚಿ ಅದರ ಮುಂದೆ ಹಿಡಿದ್ರೆ ಅವ್ರ ಮುಟ್ಗಿಯಾಗಿನೂ ಎಲ್ಲ ಶೇಂಗಾ ತಿಂದ ಹೋಗಿಬಿಡ್ತಿತ್ತದ ಮಂಗ್ಯ. ಒಂದ ಎರಡ ಸಿದ್ಧಾರೂಢರ ಲೀಲೆಗಳು. ಹಿಂದೆ ಅರಣ್ಯದೊಳಗಿಂದ ಎಲ್ಲಿಂದ ಬರ್ತಿತ್ತು ಒಂದು ಜಿಂಕಿ ಬರ್ತಿತ್ತಂತ್ರ ಸಿದ್ಧಾರೂಢರಂತೆಗೆ ಯಾವಾಗಲೂ. ಅದು ಬಂತಪ್ಪ ಅಂದ್ರೆ ಅದಕ್ಕೆ ಗಜ್ರಿ ಸೌತಿಕಾಯಿ ತಿನ್ನಿಸಿ ಕಳಿಸ್ಬಿಡ್ತಿದ್ರಂತ. ನವಿಲುಗಳು ಬಂದು ಸಿದ್ಧಾರೂಢರ ಮುಂದೆ ಕುಣಿತಿದ್ವಂತ. ಕಾಗಿ ಚಂಡಾಲ ಪಕ್ಷಿ ಬಂದ್ರೆ ಅದಕ್ಕೆ ಸಹಿತ ಕೈಯೊಳಗಿನ ಅನ್ನದ ತುತ್ತನ್ನು ಉಣಿಸಿದಂಥ ಪುಣ್ಯಾತ್ಮರು ಸಿದ್ಧಾರೂಢರು ನೋಡ್ರಿ. ಆಕಳ ಎತ್ತ ಕಪಲಿಗಳು ಬಂದವಪ್ಪ ಅಂದ್ರೆ ಅವನ್ನೆಲ್ಲ ಮೈ ತಿಕ್ಕಿ ಅವಕ್ಕೆ ಹುಲ್ಲು ತಿನ್ನಿಸಿ ಕಳಿಸ್ತಿದ್ರು ಸಿದ್ಧಾರೂಢರು. ಒಬ್ಬ ಮನುಷ್ಯನನ್ನು ಮೊದಲು ಮಾಡಿಕೊಂಡು, ಪಕ್ಷಿಗಳನ್ನು ಮೊದಲು ಮಾಡಿಕೊಂಡು, ಒಟ್ಟ ಕ್ರಿಮಿಕೀಟಗಳನ್ನು ಹಿಡ್ಕೊಂಡು ತಮ್ಮ ಮೈ ತುಂಬ ಕಟ್ಟಿರುವಿ ಏರಿ ಕಡೆಯಕತ್ರ ಸಿದ್ಧಾರೂಢರು ಅಂತಿದ್ರಂತ, ಈ ಇರುವೆಗಳಿಗೆ ನನ್ನ ದೇಹವನ್ನು ಕಡಿದ್ರೆ ಆನಂದ ಸಿಗತೈತಂದ ಮ್ಯಾಲ ಅವು ಆನಂದ ಪಡ್ಲಿಪ್ಪ ಅಂತ ಹೇಳಿಕಾರ ಅವು ಎಷ್ಟು ಕಡಿದ್ರೂ ಸಹಿತ ಸುಮ್ಮನೆ ಕುಂಡಿರ್ತಿದ್ರು ಸಿದ್ಧಾರೂಢರು. ಎಷ್ಟು ಆ ಒಂದು ಕ್ರಿಮಿ ಕೀಟದ ಮೇಲೆ ಸಹಿತ ಪ್ರೀತಿ ಅಂತ. ಒಬ್ಬ ಭಕ್ತ ದೊಡ್ಡದು ಒಂದು ಕಟ್ಟಿಗೆ ಬಡ್ಡಿ ಮೇಲೆ ಕುಂತಿದ್ದ, ಒಳಗೊಂದು ದೊಡ್ಡ ನಾಗರ ಹಾಮಿತ್ತ, ಅವ್ನಿಗೆ ಗೊತ್ತೇ ಇಲ್ಲ. ಸಿದ್ಧಾರೂಢರು ಎದ್ದು ಬಂದು ಆ ಕಟ್ಟಿಗೆ ಬಿಟ್ಟು ಮೊದಲು ಕೆಳಗಿಳಿಪ ಅಂದರು. ಇಳ್ದ, ಸ್ವಲ್ಪ ಕಟ್ಟಿಗೆ ಸರಸರಿಪ ಅನ್ನೋ ಮಟ್ಟ ದೊಡ್ಡದೊಂದು ನಾಗರ ಹಾವು ಘಟಸರ್ಪ ಇತ್ತು. ಯಪ್ಪ ಇದನ್ನು ಹೊಡೆದು ಬಿಡ್ತೇವ್ರಿ ಅಂದರು. ಯಾಕೆ ಹೊಡಿತೀರಿಪ್ಪ? ಸರ್ವಾಂತರ್ಯಾಮಿಯಾದಂಥ ಪರಮಾತ್ಮ ಆ ಘಟಸರ್ಪದಲ್ಲಿನೂ ಸಹಿತ ಅದಾನಂತ ಹೇಳಿದರು ಸಿದ್ಧಾರೂಢರು.
ಏನು ಬೋಧನೆ ಮಾಡ್ತಿದ್ರಪ್ಪ ಅಂದ್ರೆ, ಆಕಳ ಪರೋಪಕಾರಾಯ ವಹಂತಿ ನದಿಯಾಹ, ಪರೋಪಕಾರಾಯ ದುವಂತಿ ಗಾವಃ, ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ಹೇಳಿದಂಗೆ ಗಿಡ ಪರೋಪಕಾರಕ್ಕಾಗಿ ಫಲವನ್ನು ನೀಡಿತು, ತಾ ತಿನ್ನಲಿಲ್ಲ ಆ ಹಣ್ಣನ್ನು, ಇನ್ನೊಬ್ಬರಿಗೆ ನೀಡಿತು. ನದಿ ಪರೋಪಕಾರಕ್ಕಾಗಿ ಹರಿಯಿತು, ತನ್ನ ನೀರನ್ನು ತಾನೇ ಕುಡಿಲಿಲ್ಲ, ಇಡೀ ಜಗತ್ತಿನ ಜೀವರಾಶಿಗೆ ಆ ನೀರನ್ನು ಉಣಿಸಿತು. ಆಕಳ ಪರೋಪಕಾರಕ್ಕಾಗಿ ಹಿಂಡಿತು, ತನ್ನ ಹಾಲನ್ನು ತಾಯೆಂದೂ ಕುಡಿಲಿಲ್ಲ. ಒಂದು ಆಕಳ ಪರೋಪಕಾರವನ್ನು ಮಾಡಿತು, ಒಂದು ವೃಕ್ಷ ಪರೋಪಕಾರವನ್ನು ಮಾಡಿತು, ಒಂದು ನದಿ ಪರೋಪಕಾರವನ್ನು ಮಾಡಿತು. ಪರೋಪಕಾರಾರ್ಥಂ ಇದಂ ಶರೀರಂ. ಈ ಶರೀರ ಎದಕ್ಕೆ ಹುಟ್ಟೈತಿಪ್ಪ ಅಂದ್ರೆ ಇನ್ನೊಬ್ಬರಿಗೆ ಉಪಕಾರ ಮಾಡಕ್ಕೆ ಹುಟ್ಟೈತಿಪ್ಪ ಅಂತ ಬೋಧನೆ ಮಾಡಿದರು ಸಿದ್ಧಾರೂಢರು. ವಿಶೇಷವಾಗಿ ದಾನ ಧರ್ಮದೊಳಗೆ ರೋಣ ತಾಲೂಕಿನ ಭಕ್ತರು ಎತ್ತಿದ ಕೈ. ರೋಣ ತಾಲೂಕಿನ ಭಕ್ತರು ವಿಶೇಷವಾಗಿ ಸಿದ್ಧಾರೂಢರ ಒಂದು ಜಾತ್ರೆಗೆ ಅವರು ದಾನ ಮಾಡ್ತಿದ್ರು. ಅವರು ಒಂದು ಸಾರಿ ಏನಾಗಿತ್ತಂದ್ರೆ, ರೋಣಕ್ಕೆ ದೇವರ ಹುಬ್ಬಳ್ಳಿಯ ನಾಗಭೂಷಣ ಶಿವಯೋಗಿಗಳು ಭಿಕ್ಷಾ ಬೇಡಕ್ಕೆ ಹೋಗಿದ್ದರು ಜಾತ್ರೆ ಸಂಬಂಧ. ಆವಾಗ ಅವ್ರ ಗೆಳೆಯನಾದಂಥ ಅಕ್ಕಲಕೋಟೆ ಶರಣಪ್ಪನವರು ಮಹಾರಾಷ್ಟ್ರ ರಾಜರ ಕಡೆ ಹೋಗಿದ್ರು. ಅವರು ಇಬ್ಬರದು ಜಗಳ ಆಕ್ಕಿತ್ತು. ಅದರ ಸಂಬಂಧ ಅಂದ್ರೆ, ನಾ ಹೆಚ್ಚಿಗೆ ಕಾಣಿಕೆ ತೊಗೊಂಬರ್ತೇನೆ, ನಾ ಹೆಚ್ಚಿಗೆ ಕಾಣಿಕೆ ತೊಗೊಂಬರ್ತೇನೆ ಗುರು ಸೇವೆಗೆ ಅಂಥೇಳಿ. ಆವಾಗ ರೋಣಕ್ಕೆ ಹೋಗಿದಾರ ಯಾರು? ದೇವರ ಹುಬ್ಬಳ್ಳಿ ನಾಗಭೂಷಣ ಶಿವಯೋಗಿಗಳು. ಜೋಳ ಎಲ್ಲರೂ ತಂದು ಭಿಕ್ಷಾ ನೀಡ್ತಿದ್ರು. ಕೆಲವು ಮಂದಿ ಒಂದು ಬುಟ್ಟಿ ಜೋಳ, ಒಂದು ಬಗಸಿ ಜೋಳ, ಒಂದು ಸ್ವಲಿಗೆ ಜೋಳ, ಒಂದು ಚೀಲ, ಹತ್ತು ಚೀಲ, ಹಿಂಗೆ ಎಷ್ಟೋ ಜನ ಜೋಳ ತಂದು ತಂದು ರಾಶಿ ಸುರುತ್ತಿದ್ರು ಸಿದ್ಧಾರೂಢರ ಮಠಕ್ಕೆ ದಾಸೋಹಕ್ಕಂತೇಳಿಕರ. ಒಂದು ದಿವಸ ನಾಗಭೂಷಣ ಶಿವಗಳೇನಂದರು, ಒಂದು ಜೋಳದ ಚೀಲಕ್ಕೆ ಒಂದು ಗಂಡ ಮಗನ ಕೊಡ್ತೇನೆ ಅಂತ ಅಂದ್ಬಿಟ್ರರು. ಒಬ್ಬ ದೊಡ್ಡ ಶ್ರೀಮಂತಳು ರೋಣದಕ್ಕಿ ನಾಗಭೂಷಣ ಶಿವಗಳಿಗೆ ನಮಸ್ಕಾರ ಮಾಡಿ, ಯಪ್ಪ ಮುಂದಿನ ವರ್ಷಕ್ಕೆ ನನಗೊಂದು ಗಂಡ ಮಗ ಹುಟ್ಟಿತ್ತಂದ್ರೆ ಒಂದು ನೂರು ಚೀಲ ಜೋಳ ಕೊಡ್ತೇನೆ ನಿನಗೆ ಅಂದಳಕ್ಕಿ. ಯವ್ವ ನಾ ಹಂಗೆ ಅಂದಿನಿ ಬೇ ಅಂದ್ರೆ ಹಂಗೆ ಹೆಂಗೆ ಅಂದಿನಿ ಸಿದ್ಧಾರೂಢನ ಹೆಸರು ತಗೊಂಡ, ಅದು ಸುಳ್ಳಾದ್ರೆ ನಿನ್ನ ಬಿಡುದಿಲ್ಲ ಅಂದ್ಲಕ್ಕಿ. ಆವಾಗ ನಾಗಭೂಷಣ ಶಿವಗಳಿಗೆ ಚಿಂತೆ ಹತ್ತು, ಮುಂದಿನ ವರ್ಷ ರೋಣಕ್ಕೆ ಬರಬಾರ್ದಂತ ಅವ್ರ ತಲೆಯಾಗ. ಸಿದ್ಧಾರೂಢರು ಹೇಳ್ತಾರೆ, ನೋಡಪ್ಪ ಮುಂದಿನ ವರ್ಷ ಎಲ್ಲರೂ ತಿಳಿದವರು ತಿಳಿದಲ್ಲಿ ಹೋಗಲಿ, ಆದ್ರೆ ನಾಗಭೂಷಣ ನೀ ಮಾತ್ರ ರೋಣಕ್ಕೆ ಹೋಗಬೇಕು ಅಂತಂದ್ರಂತ ನೋಡ್ರಿ ಸಿದ್ಧಾರೂಢರು. ಆವಾಗ ಮತ್ತೆ ಮುಂದಿನ ವರ್ಷ ರೋಣಕ್ಕೆ ಹೊಂಟರು. ಬಸ್ನೊಳಗಿಂದ ಇಳಿಯುವಾಗ ಹೆದರಿಕೆ. ಆ ಶ್ರೀಮಂತಳು ಅಕ್ಕಿಗೆ ಸಿಟ್ಟೈತಿ ಮೊದಲ, ನನಗೇನು ಮಾಡ್ತಾಳಪ್ಪ ಅಂಥೇಳಿ ಅವ್ರ ಬಸ್ನೊಳಗಿಂದ ಕೆಳಗಿಳಿಗುಡ್ದ ಆ ಶ್ರೀಮಂತಳು ಓಡಿ ಬಂದು ಒಂದು ತಿಂಗಳದ ಹಸುಗೂಸನ್ನು ಅವರ ಕೈಯೊಳಗಿಟ್ಟ, ಸದ್ಗುರುನಾಥ ನಿನ್ನ ಆಶೀರ್ವಾದ ಸತ್ಯವಾಯಿತಪ್ಪ, ಸಿದ್ಧಾರೂಢಪ್ಪ ನನಗೊಂದು ಗಂಡ ಮಗುವನ್ನು ಕರುಣಿಸಿದಾನು ಅಂತ ಹೇಳಿ ಒಂದು ನೂರು ಚೀಲ ಜೋಳ ಕೊಟ್ಟು ಕಳಿಸಿದ್ಲು ನೋಡ್ರಿ ಆ ರೋಣದ ಭಕ್ತಳು. ಸಿದ್ಧಾರೂಢರ ಒಂದು ಜೀವನ ಚರಿತ್ರದೊಳಗೆ ಇಂಥ ಅನೇಕ ಘಟನೆಗಳು ನಡೆದವು. ರೋಣದೊಳಗನ ಇದ್ದಂತಹ ಕಮ್ಮಾರ ಚೆನ್ನಪ್ಪನವರು ನೋಡ್ರಿ, ಅವರೂ ಸಹಿತ ಎಷ್ಟೊಂದು ಭಕ್ತಿಯಿಂದ ಸದ್ಗುರುನಾಥನ ಸೇವೆಯನ್ನು ಮಾಡಿದ್ರಂತ. ಸಿದ್ಧಾರೂಢರ ಮಠದೊಳಗೆ ಅನ್ನ ಪ್ರಸಾದ ನಡೀತೈತಂತ. ಆ ಪ್ರಸಾದ ಭಾಳ ರುಚಿ ಇರ್ತೈತಂತ. ಆ ಪ್ರಸಾದ ಉಂಡ್ರೆ ಉದ್ಧಾರ ಆಗ್ತಾರ ಅಂಥೇಳಿ ಗೊತ್ತಾಗಿ ರೋಣದ ಚೆನ್ನಪ್ಪನವರು ಬಂದ ಗದ್ದಲದೊಳಗೆ ಕುಂತ ಪ್ರವಚನ ಕೇಳ್ತಿರ್ತಾರೆ. ಸಿದ್ಧಾರೂಢರ ಪ್ರವಚನ ಹೇಳ್ತಾ ಹೇಳ್ತಾನ ಅಕ್ಕಲಕೋಟೆ ಶರಣಪ್ಪನವ್ರಿಗೆ ಹೇಳ್ತಾರೆ, ನೀವು ಮುಂದುವರ್ಸಪ್ಪ ಅಂತ ಹೇಳಿ ಸಾವಕಾಶ ಎದ್ದು ಬಂದು ಆ ರೋಣದ ಚೆನ್ನಪ್ಪನವರ ಕೈಯನ್ನು ಹಿಡ್ಕೊಂಡು ಅಡ್ಗೆ ಮನೆಯೊಳಗೆ ಹೋಗಿ ಕುಂತ ಒಂದು ದೊಡ್ಡ ಪರ್ಯಾಣದೊಳಗೆ ಒಂದು ನಾಲ್ಕು ರೊಟ್ಟಿ ಹಾಕಿ ಬಿಸಿ ಸಾರು ಸುರುವಿ ತುತ್ತು ಮಾಡಿ ಉಣಿಸ್ತಿದ್ರಂತ. ನಾಲ್ಕು ಮಂದಿ ಉಣ್ಣುವಷ್ಟು ಉಂಡ್ರೂ ಸಹಿತ ರೋಣದ ಚೆನ್ನಪ್ಪನವರಿಗೆ ಗೊತ್ತಾಗವಲ್ತು. ಅಷ್ಟು ಆನಂದ. ಸದ್ಗುರುನಾಥನ ಹಸ್ತಸ್ಪರ್ಶ, ಆತನ ಕರುಣಾದೃಷ್ಟಿಯ ಚೆನ್ನಪ್ಪನವರ ಮೇಲೆ ಬಿದ್ದು ಕೂಡಲೇ ಅವರು ಏನು ಮಾಡಿದ್ರಂದ್ರೆ ಲೋಕವನ್ನು ಮರ್ತಿದ್ರು ಅಂತ ಹೇಳ್ತಾರೆ. ಅವರಿಗೂ ಆಶೀರ್ವದಿಸಿ ರೋಣದೊಳಗೊಂದು ಸಿದ್ಧಾರೂಢರ ಮಠನ ಸ್ಥಾಪನೆಯಾಗಿ ಸಿದ್ಧಾರೂಢರ ಹೆಸರಿನ ಮೇಲೆ ಒಂದು ಸುಂದರವಾದ ರಥವನ್ನು ಕಟ್ಟಿ ಸಿದ್ಧಾರೂಢರು ಕಟ್ಟಂತಹ ಕಳಸವನ್ನು ಅದರ ಮೇಲೆ ಹೇರಿ ಸ್ವತಃ ಸಿದ್ಧಾರೂಢರನ್ನ ರೋಣದೊಳಗೆ ಪ್ರತ್ಯಕ್ಷ ದರ್ಶನವನ್ನು ಕೊಡುವಂಥ ಒಂದು ಸೇವೆಯನ್ನು ಮಾಡಿದಂಥ ಚೆನ್ನಪ್ಪನವರು ಸಹಿತ ಅವರು ರೋಣದವರನ್ನ. ಪ್ರತಿ ವರ್ಷವೂ ಸಹಿತ ನಾವು ನೋಡ್ತೀವಿ, ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರ ಮಠದಾಗಿರುವಂಥ ಗೋಶಾಲೆ, ಅಲ್ಲಿದ್ದಂಥ ಗೋವುಗಳಿಗೆ ಎತ್ತುಗಳಿಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ಬಿಳಿ ಜೋಳದ ಕಣಿಕೆ ಅಂದ್ರೆ ಮೇವನ್ನು ತೊಗೊಂಡು ಬರ್ತಾರೆ. ಅವರು ರೋಣ ತಾಲೂಕಿನ ಮಾಡಲಗೇರಿ ಅನ್ನುವಂಥ ಗ್ರಾಮದ ಪುಣ್ಯಾತ್ಮರು. ಎಲ್ಲ ಸುತ್ತಲೂ ಹಳ್ಳಿಯಿಂದ ಭಕ್ತರ ಒಂದು ಮೇವನ್ನು ಕೂಡಿಸಿದ್ದು ಈ ವರ್ಷ ಎಷ್ಟಪ್ಪ ಅಂದ್ರೆ ನಲವತ್ತೆರಡು ಟ್ರ್ಯಾಕ್ಟರ್. ಏನು ಮಾಡಿದಾರಪ್ಪ ಅಂದ್ರೆ ಆ ಸಿದ್ಧಾರೂಢರ ಮಠಕ್ಕಾಗಿ ಮೇವನ್ನು ಸಂಗ್ರಹಿಸಿ ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ದಿವಸ ಸಿದ್ಧಾರೂಢರ ಮಠಕ್ಕೆ ಅವನು ತೊಗೊಂಡು ಬರಕತ್ತಾರ ಅಂದಮೇಲೆ ರೋಣ ತಾಲೂಕಿನ ವಿಶೇಷವಾಗಿ ಮಾಡಲಗೇರಿ ಗ್ರಾಮದ ಸದ್ಭಕ್ತರು ನಿಜವಾಗಿಯೂ ಸಹಿತ ನೀವು ಪುಣ್ಯವಂತರು. ಯಾರಿಗೂ ದೊರೆಯಲಾರದಂಥ ಸೇವಾ ನಿಮಗೆ ಸಿಕ್ಕೈತಿ. ಸಿದ್ಧಾರೂಢರು ಯಾವ ರೂಪದೊಳಗದಾರಂದ್ರೆ ಆ ಮೂಕ ಪ್ರಾಣಿಗಳ ರೂಪದೊಳಗನ ಸಿದ್ಧಾರೂಢರದಾರ. ಅಲ್ಲಿಂದ ನೀವು ಪರಿಶ್ರಮ ಪಟ್ಟು ಸ್ವಂತ ನಿಮ್ಮ ಮನೆಯ ದನಗಳಿಗೆಲ್ಲ, ಸದ್ಗುರುವಿನ ಮಠದ ದನಗಳಿಗೆ ನೀವೇನು ಈ ಮೇವನ್ನು ಸಂಗ್ರಹಿಸಿ ಸಿದ್ಧಾರೂಢರ ಮಠಕ್ಕೆ ತಗೊಂಡು ಬಂದ ಈ ಒಂದು ದಾನವನ್ನು ಮಾಡಕತ್ತೀರಿ. ಇದು ಸಿಕ್ಕವರಿಗೆ ಸಿಗುವಂಥದ್ದಲ್ಲ. ಕೋಟ್ಯಾಧೀಶ್ವರನಿಗೂ ಸಿಗಲಾರ್ದಂಥ ಭಾಗ್ಯ ನಿಮಗೆ ಸಿಕ್ಕೈತಿ. ಸಿದ್ಧಾರೂಢರ ಕರುಣಾದೃಷ್ಟಿ ನಿಶ್ಚಿತವಾಗಿಯೂ ಸಹಿತ ನಿಮ್ಮೆಲ್ಲರ ಮೇಲೂ ಆಗತೈತಿ. ಒಂದೊಂದು ಕಣಿಕೆ ಇದ್ದಂಟು ಕೊಟ್ಟವ್ರಿಗೂ ಸಹಿತ ಅಷ್ಟ ಪುಣ್ಯ ಐತಿ, ಒಂದು ಪೂರ್ಣ ಟ್ರ್ಯಾಕ್ಟರ್ ಕಣಿಕೆ ಕೊಟ್ಟವ್ರಿಗೂ ಅಷ್ಟ ಪುಣ್ಯ ಐತಿ. ಸ್ವತಃ ತಾವ ಡಿಸೈಲ್ ಹಾಕ್ಕೊಂಡು ನಿಮ್ಮ ನಿಮ್ಮ ಗಾಡಿಗಳನ್ನು ಸಹಿತ ತಗೊಂಡು ಈ ಕಣಿಕೆಯನ್ನು ತಗೊಂಡು ಅಜ್ಜನ ಮಟ್ಟಕ್ಕೆ ನೀವು ಬಂದು ಆ ಸದ್ಗುರುನಾಥನ ಗೋವುಗಳಿಗೆ ಏನು ಮೇವನ್ನು ಕೊಡಾಕತ್ತೀರಿ, ನಿಜವಾಗಿಯೂ ನೀವು ಪುಣ್ಯವಂತರು, ಪುಣ್ಯವಂತರು. ನಿಮ್ಮೆಲ್ಲರ ಶ್ರೀಚರಣಗಳಿಗೂ ಸಹಿತ ಅನಂತ ಕೋಟಿ ನಮನಗಳು.